Break ನಂತರ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರಶಾಂತ್ ಹರಿಪ್ರಸಾದ್, ಈ ವಿಷಯದಲ್ಲಿ ನಿಮ್ಮದೊಂದು ಸಜೆಷನ್ ಕೇಳಿದ್ರೆ, ಸಲಹೆ ಕೇಳಿದ್ರೆ ಏನು ಹೇಳ್ತೀರಿ? He should go back from his statement.
ನಾನು ರಾಜಕಾರಣ ಅಲ್ಲ ಅಲ್ಲ ನಾನು ಯಾವುದೇ ರಾಜಕಾರಣಿಗಳಿಗೆ ಸಲಹೆ ಕೊಡಲ್ಲ, ನಂಬರ್ ಒನ್. ಆದರೆ ನನಗನ್ಸುತ್ತೆ ಈ ರೀತಿಯ ಹೇಳಿಕೆಗಳಿಂದ ಅವ್ರಿಗೂ ಏನು ಪೊಲಿಟಿಕಲ್ ಲಾಭ ಇಲ್ಲ, ಸಮಾಜಕ್ಕೂ ಇಲ್ಲ, ರಾಜಕೀಯ ಪಕ್ಷಗಳಿಗೂ ಇಲ್ಲ. ನೀವು ಈ ರೀತಿ ನನಗನ್ಸುತ್ತೆ ಈ ದಿಗ್ವಿಜಯ್ ಸಿಂಗ್ ಈ ಈ ಈ ಈ ಚಾಳಿಯನ್ನು ಆರಂಭಿಸಿದರು. ಬಾಟ್ಲಾ ಹೌಸ್ ಎನ್ಕೌಂಟ್ರ್, ನಾನು ಅಲ್ಲಿದ್ದೆ ರೀ. ನಾನು ಅದರ ಹಿಂದಿನ ದಿನದ ಬಾರಾಖಂಬ ರೋಡ್ ಬ್ಲಾಸ್ಟ್ ಆದಾಗ ಹತ್ತು ನಿಮಿಷದಲ್ಲಿ ನಾನು ಇದ್ದೆ ಅಲ್ಲಿ. ಆ ಬ್ಲಾಸ್ಟನ್ನು ನೋಡಿದ್ದೀನಿ. ನಂತರದ ಬಾಟ್ಲಾ ಹೌಸ್ ಎನ್ಕೌಂಟರ್ ಪ್ರಕರಣದಲ್ಲೂ ನಾನು ಕೆಳಗಡೆಯಿಂದ ಆ ಘಟನೆಗಳನ್ನು ನೋಡಿದ್ದೀನಿ. ನೀವು ಸುಖ ಸುಮ್ಮನೆ ಟೆಲಿವಿಷನ್ ಚಾನೆಲ್ ಮೈಕ್ ಹಿಡಿದ ತಕ್ಷಣ ನಿಮ್ಮದೇ ಸರ್ಕಾರ ಇದ್ದಾಗ ಬಾಟ್ಲಾ ಹೌಸ್ ಎನ್ಕೌಂಟರ್ ಒಂದು ವಿವಾದ ಅಂತ ಸೃಷ್ಟಿಸಿ ಇವತ್ತು ಅದರ ಬಗ್ಗೆ ಚರ್ಚೆ ನಡೆಯುತ್ತೆ. ನಿಮ್ಮ ಬಳಿ ಏನಾದರೂ ಹಾಂ
Twenty twenty six eleven attack ಆಗುತ್ತೆ, ಆರ್ ಎಸ್ ಎಸ್ನವ್ರು ಮಾಡಿದ್ರು ಒಂದು ಬಿಡ್ತೀರಿ.
ಇಲ್ಲ
ನಿಮ್ಮ ಬಳಿ ಏನಾದರೂ ಈಗ twenty six eleven Manmohan Singh Manmohan Singh ನಡೆಸಿದ್ರು ಅಂತ ಯಾರಾದರೂ ಹೇಳಿದರೆ ಅರ್ಥ ಉಂಟು ಅದಕ್ಕೆ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ R S ಎಸ್ನವ್ರು ಮಾಡಿದ್ರು, ಅರ್ಥ ಉಂಟು ಅದಕ್ಕೆ?
ನೀವು ನೋಡಿ, ನಾ ಅದಕ್ಕೆ ಹೇಳಿದೆ, ನೀವು ಗಲಭೆಗಳ ಬಗ್ಗೆ ಹೇಳ್ತಾ ಇದ್ರಿ, ಗಲಭೆಗಳನ್ನು ಪ್ರತ್ಯೇಕಿಸಿ. ನಾ ಈಗ ಸಿಖ್ ಹತ್ಯಾಕಾಂಡದಲ್ಲಿ ಇಡೀ ಏನು ದಿಲ್ಲಿಯಲ್ಲಿ ನಡೀತು ಎಂಬತ್ನಾಲ್ಕರದ್ದು ಅತ್ಯಂತ ದುರದೃಷ್ಟಕರ ಘಟನೆಗಳು. ರಾಜೀವ್ ಗಾಂಧಿ ಹೇಳಿಕೆ ಕೊಟ್ಟರು, ಒಂದು ದೊಡ್ಡ ಮರ ಉರುಳಿದಾಗ ಭೂಮಿ ಅಲುಗಾಡತ್ತೆ ಅಂತಕ್ಕಂಥದ್ದು.
ಭೂಮಿ ಎಲ್ಲ
ಗೋಧ್ರಾ ನಂತರದ ಘಟನೆಗಳು ವೆರಿ ಅನ್ಫಾರ್ಚುನೇಟ್. ವಾಜ ಅಟಲ್ ಬಿಹಾರಿ ವಾಜಪೇಯಿ ಸ್ವತಃ ಹೋಗಿ ಇವತ್ತಿನ ಪ್ರಧಾನಮಂತ್ರಿಗಳಿದ್ದರು ರಾಜಧರ್ಮವನ್ನು ಪಾಲಿಸಿ ಅಂತಕ್ಕಂಥದ್ದು.
ರಾಜಧರ್ಮ ಪಾಲನೆ.
ಅಲ್ಲಿಗೆ ನಿಮ್ಮ ಪೊಲಿಟಿಕಲ್ ಆರೋಪ ಪ್ರತ್ಯಾರೋಪಗಳನ್ನು
ಅದು ಯಾಕೆ ಹೇಳಿದ್ದು? ಅದು ಯಾಕೆ ಹೇಳಿದ್ದು? ಮೋದಿಯವರ ತಪ್ಪಿದ್ದೇ ತಾನೇ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಅಲ್ರಿ, ಅದನ್ನೇ ಹೇಳ್ತಿದ್ದೀನಿ ನಾನು.
ಮೋದಿಯವರ ತಪ್ಪು.
ಅದನ್ನು ತಪ್ಪೋ ಸರಿಯೋ ನೀವು ಅದ್ರಲ್ಲಿ ಆರೋಪ ಮಾಡಲಿಕ್ಕೆ ಅವಕಾಶ ಇದೆ, ಆದರೆ ದಯವಿಟ್ಟು don't stretch it to the terrorist activities.
ಎಸ್ Sir, Ajit sir,
Terrorism ಘಟನೆಗಳನ್ನು ಯಾವುದೋ ಸರ್ಕಾರ, ಯಾವುದೋ ರಾಜಕೀಯ ಪಕ್ಷ, ಈಗ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿದೆ, ಅದು ಪ್ಲ್ಯಾನ್ ಮಾಡ್ತು ಈ ಘಟನೆಗಳನ್ನು ಅಂತಕ್ಕಂಥದ್ದನ್ನು ಹೇಳುವುದು ಎಷ್ಟು ಹಾಸ್ಯಾಸ್ಪದವೋ, ಒಂದು ಸರ್ಕಾರದ ತಲೆ ಕಟ್ಟುವುದು ಅಷ್ಟೇ ಹಾಸ್ಯಾಸ್ಪದ. ನನಗೆ ಬಿ ಕೆ ಹರಿಪ್ರಸಾದರ ಬಗ್ಗೆ ಭಾಳ ಗೌರವ ಇದೆ, ಆದರೆ ಈ ರೀತಿಯ ಹೇಳಿಕೆಗಳಿಂದ ಅವರು ಗುಜರಾತ್ನ ಕಾಂಗ್ರೆಸ್ ಉಸ್ತುವಾರಿಯಾಗಿದ್ದಾಗ ಕೂಡ ಈ ರೀತಿ ಯಾವುದೋ ಒಂದು ಹೇಳಿಕೆ ಕೊಟ್ಟು ಕಾಂಗ್ರೆಸ್ಗೊಂದು ಡ್ಯಾಮೇಜ್ ಮಾಡಿದರು. ಇವತ್ತು ಕೂಡ ಈ ಹೇಳಿಕೆಗಳಿಂದ ಏನು ಸಾಧ್ಯ ಆಗತ್ತೆ? ನಿಮ್ಮ ನೋಡಿ, ನಿಮ್ಮ ಬಳಿ ನೋಡಿ ಇಂಟೆಲಿಜೆನ್ಸ್ ಏಜೆನ್ಸೀಸ್ಗಳಿವೆ, ಕೆಲಸ ಮಾಡ್ತಾ ಇವೆ, ಆಯ್ತಪ್ಪ ನಿಮಗೇನೋ ಒಂದು ಮಾಹಿತಿ ಇದೆ, please go and tell it to home minister.
ಹಂಚ್ಕೊಳ್ಳಿ. ಅಪರಾಧ ನಿಲ್ಲಿಸುವ ಪ್ರಕ್ರಿಯೆಯಲ್ಲಿ ನೀವು ಭಾಗಿಯಾದಂಗೆ
ಅಲ್ಲ, ಯಾಕೆ ಅವರು ಓಪನ್ ಆಗಿ ಮಾತಾಡಬಾರ್ದು?
ಅಲ್ಲ, ಎಲ್ಲಿ
ನಾನು ಮಾತಾಡಬಾರ್ದು
ಇನ್ ಇನ್ ಇಲ್ಲ
ಹೇಳ್ಬೇಕು ಹೇಳಕ್
ಅಂತ
ಇಲ್ಲ, ಒಂದ್
ಜಾಗ
ಹೇಳ್ತಾ ಇಲ್ಲ ಸರ್.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಇರ್ಬೇಕಾದ್ರೆ, ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳಕ್
ಸರ್
ಅವರಿಗೆ ನೋಡಿ, ಒಂದ್
ಜಾಗ ಇರ್ಬೇಕಾದ್ರೆ
ನೀವು ಮಾತಾಡಿ
ನಿಮಿಷ ಸರ್ ಕೇಳಿ, ನಾವು ಮಾತಾಡಕ್ ಬಿಡಿ.
ಯಾಕೆ ಮಾತಾಡ್ಬೇಕು?
ರೋಹಿತ್ ಅವರೇ,
ಅಲ್ಲ sir,
ಅವರಿಗೆ if he sensing something, ಅವರಿಗೆ ಮಾತನಾಡುವ ಫ್ರೀಡಮ್ ಇಲ್ವಾ? ಯಾಕೆ ಮಾತಾಡಬಾರ್ದು?
ಫ್ರೀಡಮ್ ಇದೆ, ಫ್ರೀಡಮ್ ಇದೆ.
ಒಂದ್ ನಿಮಿಷ. ಮತ್ತೊಂದು, ಅದಕ್ಕಿಂತ ಜಾಸ್ತಿಯಾಗಿ ಪ್ರಶಾಂತ್ ಸರ್, ನೀವು ಒಂದು ಒಂದು ಟೋನಲ್ಲಿ ಸೆಟ್ ಮಾಡ್ತೀರಿ, ಅವ್ರು ಏನು ನೀವು ಒಂದು ಟೋನ್ ಸೆಟ್ ಮಾಡ್ತೀರಿ, ಅವ್ರು ಇದೆಲ್ಲ ಸರಿ ಓಕೆ, ಆದ್ರೆ ಇದು ಮಾತಾಡಬಾರ್ದು ಅಂತ.
ಯಾವ ಟೋನ್ ಸೆಟ್ ಮಾಡ್ತೀರಿ
That's wrong. Let him speak.
Sir? ನೀವು ಮಾತಾಡಿ ಸರ್, ನೀವು ಬೇಡ ಅಂತಿಲ್ಲ.
Let ಅಲ್ಲ ಆಗಲ್ಲ, ಅವ್ರು ಅದ್ರ ಬಗ್ಗೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್.
ಮಾತಾಡದೇ ಇದ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ.
ಆಗ್ಲಿ. ಇಲ್ಲ ಇಲ್ಲ ನೋಡಿ, ಅವರು ನೋಡಿ ಒಂದ್ ನಿಮಿಷ, ಇಲ್ಲ ಒಂದ್ second
ಹಾ, ಅದು that is the point. No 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 no
ನನ್ಗೇನಾಗೋದಿದೆ
ಒಂದ್
no no no
ಯಾವ್ದು ಮಾತಾಡಬೇಕು ಯಾವ್ದು ಮಾತಾಡಬಾರ್ದು ಅನ್ನೋದಿದೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದಾಗ.
second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಲ್ಲ ಇಲ್ಲ ಮಾತಾಡಬಾರ್ದು ಅಂತಲ್ಲ, ಅವ್ರು ಮಾತಾಡಿ ಸರಿ ಇದೆ. ಅವರು ಮಾಸಸ್ಸನ್ನ, ಹಿಂದುಳಿದ ವರ್ಗವನ್ನ, ಹಿಂದುಳಿದ ವರ್ಗದ ಮುಂದೆ ಸಾಯುವಂತ ಯುವಕರುಗಳನ್ನ ಎಚ್ಚರಿಸ್ಕೊಳ್ತಾ ಇದ್ದಾರೆ. He is representing them. Very good,
Rohit Rohit ಅವರೇ,
ಸರ್,
ಆ ಥರದ್ದು
ನಾನು
very good.
ಏನು ಆಗ್ತಾ ಇಲ್ಲ Lohith.
ಯಾವುದಕ್ಕೆ ಯಾವುದಕ್ಕೆ ಯಾವ್ದನ್ನ ಜೋಡಿಸ್ತಾ ಇದ್ದೀರಿ
ನಾನೊಂದು ಹದಿನಾರು
ಸತ್ರ ನಾವು
ನೀವು?
ವರ್ಷದಿಂದ ಪತ್ರಿಕೋದ್ಯಮ
ಸಾಯೋದಲ್ವಾ?
ಇಲ್ಲ,
ಯಾವುದಕ್ಕೆ
ಮಾಡ್ತಾ ಇದ್ದೀನಿ
ಯಾರು
ಯಾವ್ದನ್ನ ಜೋಡಿಸ್ತಾ
ಸತ್ರ
ಸಾಯಲ್ಲ ಲೋಹಿತ್.
ಇದ್ದೀರಿ?
ಒಂದು ನಿಮಿಷ
ಸರ್.
ನಾವು ಸಾಯೋದಲ್ಲ
ಒಂದು ನಿಮಿಷ ಒಂದು
ಸರ್
ಸ್ವಾಮಿ.
ನಿಮಿಷ ಒಂದು ನಿಮಿಷ.
ನಾನೊಂದು ಹದಿನಾರು ವರ್ಷದಿಂದ ಪತ್ರಿಕೋದ್ಯಮ ಮಾಡ್ತಾ ಇದ್ದೀನಿ.
ಓಕೆ,
ದಿನವೂ ನನ್ನ ಬಳಿ ಒಂದು ಐವತ್ತು ಸುದ್ದಿಗಳು ಬರ್ತವೆ. ಹಂಗಾಯ್ತು, ಹಿಂಗಾಯ್ತು, ಹಿಂಗಾಯ್ತು. ಅದನ್ನು ನಾವು ಟಿ ವಿ ಕೊಡಲ್ಲ.
S,
We will verify it
ಅಲ್ಲ ಅಲ್ಲ ಅಲ್ಲ, ಅವರ
ನೋ ಈವನ್
sir.
ಅನುಭವದಲ್ಲಿ ಇಲ್ಲ ಇಲ್ಲ
ನಮಗೂ ಯಾವುದೋ ಒಂಥರ
ನಾನು ಅದನ್ನೇ ಹೇಳ್ತಾ ಇದ್ದೀನಿ.
No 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 Lohith Lohith tone set
ಎಲ್ಲಾ ಕಡೆಯಿಂದ
ಅವರ ಅನುಭವದಲ್ಲಿ
ಮಾಡ್ತಿಲ್ರಿ. ಈ ರೋಡಲ್ಲಿ ಹೋಗ್ಬೇಡ್ರಪ್ಪ, ತಗ್ಗು ದಿನ ಜಾಸ್ತಿ ಇದಾವೆ ಅಂದ್ರು, ಯಾಕೆ ಹೋಗಬಾರ್ದು?
ಹೋಗ್ಬೇಡ್ರಿ
ಹೋಗೇ ಹೋಗ್ತೀವಿ ಅನ್ನೋದಿದ್ರೆ ನಿಮ್ಮ ಇಷ್ಟ.
ಹೋಗಿ
ನೋಡಿ, ಅವರ ಹೇಳಿರುವ ಸ್ಟೇಟ್ಮೆಂಟ್ಗೆ ಅವರು ಫರ್ಮ್ ಇದ್ದಾರೆ.
ನೋಡ್ರಿ, ಆ
ಫರ್ಮ್ ಇರ್ಲಿಲ್ಲ,
ಎರಡನೇ ಬಾರಿ second half ಅಲ್ಲೂ ಸಹಿತ ಕೇಳಿದಾಗ
let him be firm.
ಫರ್ಮ್
ನಾಳೆ ಇನ್ನೊಂದು
ಅವರು
ಇರ್ಲಿ ರೀ.
ಪ್ರೆಸ್ ಮೀಟ್ ಮಾಡಲಿ.
I am telling my opinion.
ಸೆಕೆಂಡ್ ಹಾಫ್ ಅಲ್ಲಿ ಅವರಿಗೆ clarification ಕೇಳಿದಾಗೂ ಸಹಿತ ಈ ಸೆಟ್
Lohith Lohit ದಯವಿಟ್ಟು ಹೋಗಿ ಹೇಳಿ, ನಾಳೆ ಇನ್ನೊಂದು ಪ್ರೆಸ್ ಮೀಟ್ ಮಾಡಲಿ, ಇನ್ನೂ ಜಾಸ್ತಿ ಮಾತಾಡಲಿ, ನಮ್ಗೆ ಸುದ್ದಿ ಸಿಗುತ್ತೆ, ಇಡೀ ದಿವಸ ಓಡಿಸ್ತೀವಿ, ಸಂಜೆ ಡಿಬೇಟ್ ಮಾಡ್ತೀವಿ.
ನೋಡಿ,
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್
ಅದು ಯಾರು ಜಾಗ್ರತೆಗೊಳ್ಬೇಕು ಅವರು ಜಾಗ್ರತೆಗೊಂಡಿದ್ದಾರೆ.
ಈ ಈ ಗೋಧ್ರಾ ಕಾಂಡದಲ್ಲಿ ಫಸ್ಟು ಪ್ರೈಮಾ ಫೇಸಿ ಅಕ್ಯೂಸ್ಡ್ ಅಂತ ಹೇಳಿ ತೋರಿಸಿದ್ದೆ ಮುಸಲ್ಮಾನರನ್ನ. ನಮ್ಮ ಧರ್ಮದಲ್ಲಿ ಇರಿ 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 ಒಂದು ನಿಮಿಷ.
ಅಲ್ರಿ. ಫ್ಯಾಕ್ಟ್ ಅದು, ಸುಳ್ಳು ಹೇಳಿರೋದಲ್ಲ ಅದು,
ಹ್ಞೂ
ಇವಾಗ ನೀವು ಮಾತಾಡ್
ಫ್ಯಾಕ್ಟು.
ಅಬ್ದುಲ್ ರಜಾಕ್ ಅಬ್ದುಲ್
ಇಲ್ಲಲ್ಲ,
ಮಾತಾಡ್ಲಿ ಬಿಡಿ.
ರಜಾಕ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೀವು ಮಾತಾಡಿದಾಗ
ಹೇಳಿ ಹೇಳಿ,
ಎಸ್
ಮಧ್ಯಾಹ್ನ ನಾವು ಮಾತಾಡಿದ್ರೆ ನಿಮ್ಗೆ
ಆಯ್ತು
ಆಯ್ತು ಅಬ್ದುಲ್
ರೇಗೋಗ್ಬಿಡ್ತೀರಾ.
ಆಯ್ತು, ಹೇಳೋಣ ಹೇಳೋಣ
ರಜಾಕ್, ಆಯ್ತು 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 ಆಯ್ತು.
ಹಾ,
ಹಾಂ, ಸಮಯ ಇಲ್ಲ
ಹೇಳೋಣ ಹೇಳೋಣ
ನಮ್ಮ ಧರ್ಮದಲ್ಲಿ
ನಂಗೆ, ಇನ್ನೊಂದು ನಿಮಿಷ ಇದೆ.
ಹೇಳೋಣ.
ಸತ್ತವ್ರನ್ನೂ ನಾವು ಬೆಂಕಿ ಇಡಲ್ಲ, ಜೀವಂತವಾಗಿರೋರ್ನ ಬೆಂಕಿ ಇಡೋದು ಸರಾಸರಿ ನಮ್ಮ ಮೇಲೆ ಅದೊಂದು ಆರೋಪ ಆಗಿತ್ತು.
ಹ್ಞೂ
ಅದಾದಮೇಲೆ ಎಷ್ಟೋ ರಿಪೋರ್ಟ್ಗಳಾಯಿತು, ಚೀಫ್ ಜಸ್ಟಿಸ್ಗಳು ಹೇಳೋದ್ರ ಬಗ್ಗೆ ಏನೇನೋ ಮಾತುಗಳಾಯಿತು, ಅದು ಅಲ್ಲಿಗೆ ಕ್ಲೋಸ್ ಆಯಿತು. ಅದಾದಮೇಲೆ ಹದಿನಾರು ಹದಿನಾರು ವರ್ಷಗಳಾದಮೇಲೆ ಅಕ್ಯೂಸ್ಗಳನ್ನು ಅಕ್ವಿಟ್ ಮಾಡಿದ್ದು ನಾವು ನೋಡಿದ್ದೀವಿ. ಅದರಲ್ಲಿ ಎಷ್ಟೋ ಸಬರ್ಮತಿ ಎಕ್ಸ್ಪ್ರೆಸ್ಸಲ್ಲಿ ಅದು ನೋಡಿದ್ದೀವಿ.
ಗಲ್ಲಿಗೆ ಹಾಕಿದ್ದನ್ನು ನೋಡಿದ್ದೀವಿ, ಗಲ್ಲಿಗೆ ಹಾಕಿದ್ದನ್ನು ನೋಡಿದ್ದೀವಿ.
ಇನ್ನೊಂದು ಏನು ಅಂತ ಹೇಳಿದ್ರೆ, ಅಟ್ ಎ ಟೈಮ್ ಸಡನ್ನಾಗಿ ಇಲ್ಲೊಂದು ಆಯಿತು ಅಂತ ಹೇಳಿದ್ರೆ, ಇಡೀ ಗುಜರಾತಲ್ಲಿ ಅಟ್ ಎ ಟೈಮ್ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಒಂದು ಪ್ರಿಪ್ರೇಷನ್, ಒಂದು ಪ್ಲ್ಯಾನಿಂಗ್ ಇರ್ತಿರ್ಲಿಲ್ಲ ಅಂತ ಹೇಳಿದ್ರೆ ಅದು ಸಕ್ಸಸ್ಸು ಆಗ್ತಿರ್ಲಿಲ್ಲ. ಎರಡು ಸಾವಿರದ ಎರಡು ಗೋಧ್ರಾ ರಯಟ್ಸು ಆವಾಗ ಇದ್ದದ್ದು ಮೋದಿನೇ. ಮೋದಿ ಯಾವತ್ವರೆಗೂ ಇರ್ತಾರೋ ಆವತ್ವರೆಗೂ ಈ ಭಯ ಕಾಡ್ತಾನೆ ಇರುತ್ತೆ.
ಹೌದು, ಹಾಗೆ ತರ ಮಾಡ್ತಾರೆ ಅಂತ.
ಇದು ಎಲೆಕ್ಷನ್ಗೋಸ್ಕರ ಏನೂ ಮಾಡ್ಬೋದು. ಯಾಕೆ ಆ ಸಂದರ್ಭದಲ್ಲಿ ಗುಜರಾತಿನ ಕಾನೂನು ಸುವ್ಯವಸ್ಥೆಯನ್ನು ಹತೋಟಿಗೆ ತರಕ್ಕೆ ಒಬ್ಬ ಮುಖ್ಯಮಂತ್ರಿಯಾಗಿ ಈಸಿ ವಿಷಯ ಆಗಿತ್ತು.
ಎಸ್
ಇಲ್ಲ ಅಂತ ಹೇಳಿದ್ರೆ ಒಂದು ಫೋನ್ ಮಾಡಿದ್ರೆ ಬೈ ಏರ್ ಮಿಲಿಟ್ರಿ ಬರ್ಬೋದಾಗಿತ್ತು.
ಎಸ್
ಇದೆಲ್ಲ ಸೈಲೆಂಟ್ ಇದ್ದಿದ್ದು ನೋಡಿ, ಎಲ್ಲದರಲ್ಲೂ silent ಇದ್ದು ಒಂದು ಸ್ವಲ್ಪ ಬೆಂಕಿ ಇಡಲಿ,
ಅದರ ಅದರ ಬಗ್ಗೆ ಎಸ್ I T ಆಗಿ ಎಸ್ I T ರಿಪೋರ್ಟ್ಗಳು ಬಂದಾಗಿದೆ. ಎಸ್ ಎಸ್ ಚನ್ನಬಸಪ್ಪನವರೇ,
ಅಲ್ಲ ರೀ,
ಸ್ವಲ್ಪ ಸೈಲೆಂಟ್ ಇದ್ದು Pulwama ಆಯ್ತು, ಸ್ವಲ್ಪ silent ಇದ್ದು ಏನೇನೋ
thirty seconds thirty seconds thirty seconds
ನೋಡಿ,
thirty seconds thirty seconds sir.
ಇದರಿಂದ ನರಳರು ಜನ.
Okay ನೋಡಿ,
ಇದನ್ನ ಈ ಮಾತನ್ನ ನಾನು ಹೇಳಕ್ಕೆ ಏನಕ್ಕೆ
Yes, thirty seconds.
ಯಾವ ಈ ಗೋದ್ರಾವನ್ನು ಯಾವುದೇ ಕಾರಣಕ್ಕೂ ಈ ರೀತಿಯ ಸಂಗತಿಗಳನ್ನು ಮತ್ತೆ ಮರುಕಳಿಸಬಾರ್ದು ಅಂಥೇಳಿ ಎಚ್ಚರಿಕೆ ತಗೊಳ್ಳೋಂಥ ಸಂಗತಿಗಳು ತುಂಬ ನಡೆದಿದೆ.
ಇಷ್ಟಪಡ್ತೀನಿ ಬೇಡ.
ಅದನ್ನೇ ಹೇಳಿದ್ದಾರೆ ಬಿ ಕೆ ಹರಿಪ್ರಸಾದ್,
ಹಾಗಾಗಿ ಒಂದು ನಿಮಿಷ ತಡೀರಿ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಅದನ್ನೇ
ಒಂದು ನಿಮಿಷ ತಡೀರಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಅವ್ರ ಲಾಸ್ಟ್ ಕಮೆಂಟ್, ಅವ್ರ last comment.
ಯಾವುದೇ ಕಾರಣಕ್ಕೂ ಮರುಕಳಿಸ್ಲಿಕ್ಕೆ ಬಿಡೋದಿಲ್ಲ ಈ ದೇಶದಲ್ಲಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಈ ರೀತಿಯ ಸತ್ಯ ಸತ್ಯತೆ ಏನು ಗೊತ್ತಿಲ್ಲದೆ ಇರುವಂಥ ಒಬ್ಬ ನಾಯಕರು ಈ ರೀತಿ ಹೇಳಿಕೆ ಕೊಟ್ಟು ಇಡೀ ರಾಮ ಜನ್ಮಭೂಮಿಯ ಒಂದು ದೇವಸ್ಥಾನದ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಎಲ್ಲ ಒಂದು ಕಡೆಗೆ ಬೇರೆ ದಿಕ್ಕಿಗೆ ತಗೊಂಡೋಗುವಂಥ ಕೆಲಸನ ಮಾಡುವಂಥ ಕೆಲಸ ಯಾಕೆ ಮಾಡಬೇಕು?
ಅದೊಂದು ರಾಜಕೀಯ ಕಾರ್ಯಕ್ರಮ ಸರ್ ಅದು. ಸರ್ ಅದೊಂದು ರಾಜಕೀಯ ಕಾರ್ಯಕ್ರಮ, ರಾಜಕೀಯ ಕಾರ್ಯಕ್ರಮ ಅದೊಂದು ಧಾರ್ಮಿಕ ಕಾರ್ಯಕ್ರಮ ಸರ್, ಅದೊಂದು ಧಾರ್ಮಿಕ
ಮಾಡ್ಕೂಡ್ದು ಮಾಡ್ಕೊ ರಾಜಕೀಯ ಕಾರ್ಯಕ್ರಮ ಮಾಡ ರಾಜಕೀಯ ಕಾರ್ಯಕ್ರಮ ಅಂತ ನೀವು ಅನ್ಕೊಂಡಿದ್ದೀರಿ,
Thank you so much ಮೂರು ಜನರಿಗೂ.
ಅದೊಂದು ಧಾರ್ಮಿಕ
Thank you ಪ್ರಶಾಂತ.
ರಾಜಕೀಯ ಕಾರ್ಯಕ್ರಮ ಅಂತ
ಕಾರ್ಯಕ್ರಮ
ಇದರೊಂದಿಗೆ
ನೀವು.
ಆಗಿದ್ದಿದ್ರೆ.
ಇವತ್ತಿನ Left right & center ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ Suvarna News.